ನೋಡಿ, ಪೆಹಲ್ಗಾಮಲ್ಲಿ ಲಾಸ್ಟ್ ಸಂಡೇ ಏನು ಟೆರರ್ ಅಟ್ಯಾಕ್ ಆಯಿತು, ಅದಾದಮೇಲೆ ಇಪ್ಪತ್ತ ಎರಡು ಆಯಿತು. ಇಪ್ಪತ್ತ್ಮೂರನೇ ತಾರೀಕು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಭಾರತ ಸರ್ಕಾರದ್ದು ನಡೀತು. ಅದರಲ್ಲಿ ಎಲ್ಲ ವೀಸಾಸ್ ಫೆಸಿಲಿಟೀಸ್ ಏನು ಕೊಟ್ಟಿದ್ದಾರೆ ಪಾಕಿಸ್ತಾನ್ ನೇಷನ್ಸ್ಗೆ, ಘನ ಸರ್ಕಾರ ಅದನ್ನೆಲ್ಲ ಅಮೆಂಡ್ಮೆಂಟ್ ಮಾಡಿದೆ. ಅವರೆಲ್ಲರೂ ಸಹ ಇಪ್ಪತ್ತೇಳನೇ ತಾರೀಕು ಒಳಗಡೆ ಮತ್ತು ಮೆಡಿಕಲ್ ವೀಸಾಸಲ್ಲಿರೋರು ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಈ ದೇಶ ತೊರೆದು ಹೋಗ್ಬೇಕಂತ ಹೇಳಿ. ಸೊ ಹಾಗಾಗಿ ನಮ್ಮ ರಾಜ್ಯದಲ್ಲಿ ಈಗಾಗಲೇ ಎಂಬತ್ತೆಂಟು ಜನ ಪಾಕಿಸ್ತಾನಿ ನೇಷನಲ್ಸ್ ಅಥವಾ ಇದ್ದಾರೆ. ಅವ್ರು ಇಲ್ಲಿ ಮ್ಯಾರೇಜ್ ಆಗಿರೋರು. ಅವರೆಲ್ಲರಿಗೂ ಸಹ ಲಾಂಗ್ ಟರ್ಮ್ ವೀಸಾ ಅಂದರೆ ಎಲ್ ಟಿ ವೀಸ್ ಅಂತ ಹೇಳ್ತೀವಿ, ಅದರ ಅದರ ಅಡಿಯಲ್ಲಿದ್ದಾರೆ ಎಂಬತ್ತೆಂಟು ಜನ. ಅದರಲ್ಲಿ ಒಂದು ನಾಲ್ಕು ಜನ ವಿಸಿಟರ್ ವೀಸಾಲ್ಲಿದ್ದಾರೆ. ಉತ್ತರ ಕನ್ನಡ ತುಂಬ ಹೈಯೆಸ್ಟ್ ಪಾಕಿಸ್ತಾನಿ ನೇಷನಲ್ಸ್ ಹೊಂದಿರೋಂಥ ಜಾಗ. ಈಗಾಗಲೇ ಕಾರವಾರದಲ್ಲಿ ಹದಿನೈದು ಜನ Pakistani nationals who married to India, ಅಂದರೆ ಲಾಂಗ್ ಟರ್ಮ್ ವೀಸಾ ಅಡಿಯಲ್ಲಿ ನಮ್ಮ ಕಾರವಾರದಲ್ಲಿದ್ದಾರೆ. ಅದರಲ್ಲಿ ಹತ್ತು ಜನ ವುಮನ್ ಇದ್ದಾರೆ ಮ್ಯಾರಿಡ್ ಆಗಿ, ಅವರಿಗೆ ಹುಟ್ಟಿದಂಥ ಮಕ್ಕಳು ಮೂರು ಜನ ಮಕ್ಕಳಿದ್ದಾರೆ. ಆಮೇಲೆ ಇನ್ನೊಬ್ಬರು ಒಂದು ಪಾಕಿಸ್ತಾನಿ ಪಾಸ್ಪೋರ್ಟಲ್ಲಿ ಬಂದು ಇಲ್ಲಿ ತಿರ್ಗಾ ಇಂಡಿಯನ್ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿ ಒಂದು ಕೇಸ್ ಆಗಿದೆ ಭಟ್ಕಳದಲ್ಲಿ. ಅವರು ಸಹ ಈಗ ನ್ಯಾಯಾಲಯದ ಆದೇಶ ಇರೋದ್ರಿಂದ ಅವರನ್ನು ನಾವು ಇನ್ನೂ ಡಿಪೋರ್ಟ್ ಮಾಡಿಲ್ಲ. ಒಬ್ಬರು ಎಲ್ಲ ಸೇರಿ ಹದಿನೈದು ಜನ ಇದ್ದಾರೆ. ಅದರಲ್ಲಿ ಹದಿನಾಲ್ಕು ಜನ ಭಟ್ಕಳದವರು, ಒಬ್ಬರು ಕಾರವಾರದಲ್ಲಿ ನೆಲೆಸಿದ್ದಾರೆ. ಹಾಗಾಗಿ ಇವರೆಲ್ಲರೂ ಲಾಂಗ್ ಟರ್ಮ್ ವೀಸಾದಲ್ಲಿ ಇರೋದ್ರಿಂದ ಈಗಾಗಲೇ ಏನು ನಮ್ಮ ಎಫ್ ಆರ್ ಆರ್ ಒ ಕಚೇರಿಯಿಂದ ಏನು ಮಾಹಿತಿ ಬರುತ್ತೋ ಅದರ ಆಧಾರದ ಮೇಲೆ ಮತ್ತು ಸರ್ಕಾರದ ಒಂದು ನಿರ್ಧಾರದ ಮೇಲೆ ಮುಂದಿನ ಕ್ರಮ ತಗೊತೀವಿ. ನಿನ್ನೆ ನಾನು ಭಟ್ಕಳದಲ್ಲಿದ್ದೆ. ನಮ್ಮ ಮೇಲಾಧಿಕಾರಿಗಳ ಆದೇಶದ ಪ್ರಕಾರ ನಾವು ಎಲ್ಲ ಯಾರ್ಯಾರು ಎಲ್ಲೆಲ್ಲಿ ರಿಸೈಡ್ ಆಗ್ತಾ ಇದ್ದಾರೆ, ಅಲ್ಲಿದ್ದಾರಾ ದೇಶದಲ್ಲಿರೋದು, ಅದನ್ನೆಲ್ಲ ಚೆಕ್ ಮಾಡಿ ಬಂದಿದ್ವಿ. ಎಲ್ಲರೂ ಇಲ್ಲೇ ಇದ್ದಾರೆ. ಸರ್ಕಾರದ ಒಂದು ಆದೇಶದ ಮೇಲೆ ಮುಂದಿನ ಕ್ರಮ ನಾವು ತಗೊತೀವಿ.
ಸರ್, ಈಗ ಹದಿನೈದು ಜನ ಏನಿದಾರಲ್ಲ, ಎಲ್ಲ ಲಾಂಗ್ ಟರ್ಮ್ ವೀಸಾ?
ಹೌದು, ಎಲ್ ಎಲ್ಲರೂ ಲಾಂಗ್ ಟರ್ಮ್ ವೀಸಾ.
ಹದಿನೈದು ಜನ.
ಅಲ್ಲಿ ಇನ್ನೊಂದು ಏನಂದರೆ, ಈಗ ನಮಗೆ ಒಲ್ಕಿ, ನಮ್ಮ ಹೊನ್ನಾವರದ ಒಲ್ಕಿನಲ್ಲಿ ಒಂದು ನಮ್ಮ ಇಂಡಿಯನ್ ಹುಡುಗಿ ಪಾಕಿಸ್ತಾನಕ್ಕೆ ಮ್ಯಾರಿಡ್ ಆಗಿದ್ದಾರೆ. ಹಾಗಾಗಿ ಅವರಲ್ಲಿದ್ದಾರೆ. ಅಂದರೆ ಇಂಡಿಯನ್ ಹುಡುಗಿ ಮತ್ತು ಪಾಕಿಸ್ತಾನದಲ್ಲಿದ್ದಾರೆ ಅವರು. ಅಲ್ಲಿ ಏನು ಸರ್ಕಾರ ನಿರ್ಧಾರ ತಗೊಳುತ್ತೋ ಅದ್ರ ಮೇಲೆ ನಾವು ಕ್ರಮ ತಗೊಳ್ಬೇಕಾಗುತ್ತೆ. ಸೊ ಎಲ್ಲ ನಿನ್ನೆ ಇವತ್ತು ನಮ್ಮ ಡಿ ಎಸ್ ಪಿ ಭಟ್ಕಳ ಅಥವಾ ನಮ್ಮ ಸ್ಪೆಷಲ್ ಬ್ರಾಂಚಿಂದ ನಾನು ಎಲ್ಲರೂ ವೆಟ್ಟಾಗಿದೆ, ಎಲ್ಲರೂ ಇಲ್ಲಿದ್ದಾರೆ. ಸರ್ಕಾರದ ಏನು ಆದೇಶ ಪ್ರಕಾರ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಮ್ಯಾರೇಜ್ ಆದರೂ ಕೂಡ ಅವರನ್ನು ಪಾಕಿಸ್ತಾನಿಯರೆಲ್ಲ ಕನ್ಸಿಡರ್ ಮಾಡ್ತಾರೆ.
ಅಂದರೆ ಸಿ ನಮ್ಮ ತಮಗೆಲ್ಲ ಗೊತ್ತಿರೋ ಹಾಗೆ ವೀಸಾಸಲ್ಲಿ ಇಪ್ಪತ್ತೆಂಟು ಟೈಪ್ ಆಫ್ ವೀಸಾಸ್ ಇದೆ ಇಂಟರ್ನಲ್ ಇದರಲ್ಲಿ. ಅಂದರೆ ಅದು ಬೇರೆ ಬೇರೆ ಈಗ ರಾಜತಾಂತ್ರಿಕರು ಇರ್ಬೋದು, ಟೂರಿಸ್ಟ್ ವೀಸಾ ಇರ್ಬೋದು, ಬಿಸ್ನೆಸ್ ಇರ್ಬೋದು, then security ಸಂಬಂಧಪಟ್ಟಿರ್ಬೋದು, ಮೆಡಿಕಲ್ ವೀಸಾಸ್ ಇರ್ಬೋದು, ಅಥವಾ ವ್ಯಾಪಾರಕ್ಕಿರ್ಬೋದು, ಸಾರ್ಕಿಂದ ಏನು ತಗೊಂಡಿರ್ಬೋದು. ಈಗ twenty eight varieties of visas ಇದೆ. ಅದರಲ್ಲಿ ಲಾಂಗ್ ಟರ್ಮ್ ವೀಸಾ ಏನು ಕೊಡ್ತಾರೆ ಅಂದರೆ, ಯಾರು ಮ್ಯಾರಿಡ್ ಆಗಿರ್ತಾರೆ ನಮ್ಮ ಇಂಡಿಯನ್ಸ್ ಬೇರೆ ರಾಜ್ಯದವರು ಅಂದರೆ ಪಾಕಿಸ್ತಾನೀಸ್ ಅಲ್ಲ, ಬೇರೆ ಯಾರೇ ಫಾರಿನ್ ಅವ್ರನ್ನ ಮದುವೆ ಆಗಿ ತಿರ್ಗಾ ನಾವು ಇಂಡಿಯನ್ ಸಿಟ್ಸ್ ಸಿಟಿಜನ್ಶಿಪ್ಗೆ ಅವರು ಸೆಕ್ಷ ಏನು ಅಪ್ಲಿಕೇಶನ್ ಮಾಡಿದಂಥ ಸಂದರ್ಭದಲ್ಲಿ ಮತ್ತು ನಮ್ಮ ಪಾಕಿಸ್ತಾನಿ ಅಂತಲ್ಲ ಅಥವಾ ಇಂಡಿಯನ್ ಅಂತಲ್ಲ, ಎನಿ ವಿದೇಶಿ ಪ್ರಜೆಗೆ ಅಂತ ಹೇಳಿದ್ರೆ ಫಾರಿನರ್ಸ್ ಆ್ಯಕ್ಟ್ ಅಂತ ಏನಿದೆ ಅದರಲ್ಲಿ ಪ್ರಕಾರ ಯಾರು ಮ್ಯಾರೇಜ್ ಮಾಡಿಕೊಂಡು ನಾವು ಇಂಡಿಯಾದಲ್ಲೇ ನೆಲೆಸೋದಕ್ಕೆ ಇಷ್ಟಪಡುತ್ತೆ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಅವರು ಮನವಿ ಸಲ್ಲಿಸ್ತಾರೆ. ಸಿಟಿಜನ್ಶಿಪ್ ಆ್ಯಕ್ಟ್ ಮತ್ತು ಫಾರಿನರ್ಸ್ ಆ್ಯಕ್ಟ್ ಅಡಿಯಲ್ಲಿ ಅದನ್ನೆಲ್ಲ ಹೀರಿಂಗ್ ಮಾಡಿ ಅವರಿಗೆ ಲಾಂಗ್ ಟರ್ಮ್ ವೀಸಾನ ನಮ್ಮವ್ರು ನೀಡಿರ್ತಾರೆ. ಹಾಗಾಗಿ ಸದ್ಯಕ್ಕೆ ಸರ್ಕಾರದ ಒಂದು ಈಗೇನು ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಆಗಿದೆ ಮತ್ತು ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸು ಈಗ ಮೀಡಿಯಾ ಸೆಂಟ್ರಿಂದ ನಮಗೆ ಏನು ಪ್ರಕಟಣೆ ಕೊಟ್ಟಿದ್ದಾರೆ. ಲಾಂಗ್ ಟರ್ಮ್ ವೀಸಾಸ್ನ ಹೊರತುಪಡಿಸಿ ಬೇರೆಯವರೆಲ್ಲರೂ ಸಹ ಅದರ್ ವೀಸಾಸ್ ಬಂದವರು ಇಪ್ಪತ್ತೇಳನೇ ತಾರೀಕು ಸಂಜೆ ಮತ್ತು ಮೆಡಿಕಲ್ ವೀಸಾ ಬಂದವರು ಇಪ್ಪತ್ತೊಂಬತ್ತೊಳಗಡೆ ಈ ದೇಶ ತೊರಿಬೇಕು. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಎಲ್ಲರೂ ಲಾಂಗ್ ಟರ್ಮ್ ವೀಸಾಸಲ್ಲಿ ಇರೋದ್ರಿಂದ ಯಾರನ್ನೂ ಸಹ ಗಡಿಪಾರು ಮಾಡೋಂಥ ಪ್ರಶ್ನೆ ಉದ್ಭವಿಸಲ್ಲ.
Sir, long term visas for Hindus ಅಂತ ಓದಿದ್ದೀನಿ ಅಂತ ಓದುವಾಗ.
ಅಲ್ಲಲ್ಲ, ಹಿಂದೂಸ್ ಅಂದರೆ ಬೇರೆ ಅಲ್ಲಿಂದ ಬಂದವರು, Hindu religions, Hindu Hindu people, Hindustan religions ಅಂತ.
ಹೌದು, ಈ ಇಲ್ಲಿರೋರು ಅವ್ರು ಹಿಂದೂಸ್ ಅಲ್ಲ ಅಲ್ವಾ?
ಅಲ್ಲಲ್ಲ, ಮುಸ್ಲಿಮ್ಸೇ ಅವರು ನವಾಯಿತ್, ಅದರಲ್ಲಿ ಎಲ್ಲರೂ ನವಾಯಿತ್ ಮುಸ್ಲಿಮ್ಸೇ ಇದ್ದಾರೆ.
ಹಾಂ. ಹಾಂ.
ಇದರಲ್ಲಿ ಸಂಬಂಧಪಟ್ಟಂಗೆ long term visas for Hindu religions ಇದೆ, ಬಟ್ ಲಾಂಗ್ ಟರ್ಮ್ ವೀಸಾಸ್ ತಗೊಂಡು ಪ್ರತಿಯೊಬ್ಬರಿಗೂ ಇದು ಆಗುತ್ತೆ ಅಂತ ಹೇಳಿದ್ದಾರೆ. Hindu Pakistan nationals which are remain valid ಅಂತ already issued to Hindu Pakistani nationals ಅಂದರೆ ನಮ್ಮ ಹಿಂದೂಸ್ ಇದ್ದು ಅಲ್ಲಿ ಹೋಗಿದ್ರು ಅಂತೇಳಿ. ಬಟ್ ನಾವು ತಿರ್ಗಾ ಕ್ಲಾರಿಫಿಕೇಷನ್ ತೊಗೊಂಡ್ವಿ. ಈಗ whoever got the R L T Vs including Hindu and Muslim, they will all valid passport. ಅವ್ರನ್ನ ಇನ್ನೂ ಗಡಿಪಾರು ಮಾಡಿ ಸಂಬಂಧಪಟ್ಟಂಗೆ ಯಾವುದೇ ಆದೇಶ ಬಂದಿಲ್ಲ.
ಸರ್, ಇಂಡಿಯನ್ ಸಿಟಿಜನ್ಶಿಪ್ ಸಂಬಂಧಪಟ್ಟಂತೆ ಏನಾದರೂ ಅರ್ಜಿಗಳನ್ನು ಮುಂದಿನ ಹಾಕಿದ್ದೇನೆ ನಿಮಗೆ?
ಅಲ್ಲ, ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಜಿಲ್ಲೆಯಿಂದ ಯಾವುದು ಇನ್ನೂ ಪಡ್ಕೊಂಡಿಲ್ಲ.
ಭಾರತೀಯ ಪೌರತ್ವ ಇನ್ನೂ ಪಡ್ಕೊಳ್ಳಿಲ್ಲ. ಸರ್, ಇನ್ನೊಂದು ವಿಚಾರ, ಅಫಾಕ್ ಲಂಗ್ ಅಂತೇಳೋ ಒಬ್ಬ ವ್ಯಕ್ತಿ ಹಿಂದೆ ಪಾಕಿಸ್ತಾನ ಹುಡುಗಿನ ಮದುವೆಯಾಗಿ ಬಂದಿದ್ದ. ಈಗ ಅವ್ರು ಜೈಲಲ್ಲಿದ್ದಾನೆ ಬೇರೆ ಕಾರಣಕ್ಕೆ. ಈಗ ಅವ್ರದ್ದು ಏನು ಸರ್? ಈಗ ಆ್ಯಕ್ಚುಲಿ ಈಗ ಅವ್ರ ಹೆಂಡತಿ ಕೂಡ ಇಲ್ಲೇ ಇದ್ದಾರೆ, ಈಗಲೂ ಕೂಡ.
ಸೇಮ್ ಅದೇ ಇದರಲ್ಲಿ ಇರಬೇಕಲ್ಲ.
ಅಫಾಕ್ ಲಂಕ ಅಂತೇಳಿ ಒಬ್ಬ ಟೆರರಿಸ್ಟ್ ಹಿಂದೆ.
ಅದೇ ಅದೇ ಮೊನ್ನೆ ಇದು ನಮ್ಮ ಪುಲಕೇಶ್ ನಗರ ಕೇಸಲ್ಲಿ ಆಗಿರೋರು ಅವ್ರಿಗೆ ಆಗಿದೆ.
ಹಾಂ.
ಅವ್ರದ್ದು ಲಾಂಗ್ ಟರ್ಮ್ ವೀಸಾದಲ್ಲಿ ಅವರು ಇಲ್ಲೇ ಇದ್ದಾರೆ. ಅದ್ರ ಸಂಬಂಧಪಟ್ಟಂಗೆ ಏನು ಕ್ರಮ ತಗೋಬೇಕಂತ ಯಾವುದೋ ಆದೇಶ ನಮ್ಗೆ ಬಂದಿಲ್ಲ.
ಸರ್, ಈಗ ಮಕ್ಕಳ ವಿಚಾರದಲ್ಲಿ ಏನು ಸರ್, ಈಗ ತಂದೆ
ಇಂಡಿಯನ್
ಭಟ್ಕಳದಲ್ಲಿ ಇರ್ತಾರೆ. ಸೊ ಅವರಿಗೆ ತಂದೆ ಇದು ಬರಲ್ಲ, ಅವರು ಅವ್ರನ್ನ ಯಾಕೆ ಇದರಲ್ಲಿ ಲಿಸ್ಟ್ ಇಟ್ಕೊಂಡಿರ್ತಾರೆ?
ಅಲ್ಲ ಅಲ್ಲ even L T V S ಅಂದರೆ ರೂಲ್ಸಲ್ಲಿ ಏನಿದೆ ಅಂತ ಹೇಳಿದ್ರೆ ಮಕ್ಕಳು citizens and children born to them also come L T V. ಅವ್ರಿಗೆ ಡೈರೆಕ್ಟ್ ಆಟೋಮೆಟಿಕ್ ಇಂಡಿಯನ್ ಸಿಟಿಜನ್ಶಿಪ್ ಸಿಗಲ್ಲ. ನಮ್ಮಲ್ಲಿ ಈಗ ಸಾರ್ಕ್ ಕಂಟ್ರೀಸ್, ಸಾರ್ಕ್ ಟ್ರೀಟಿನಲ್ಲಿ ಏನು ಇದ್ದಾರೆ ಅಂಥವ್ರಿಗೆ ನಾವು ಫ್ರೆಂಡ್ಲಿ ಸ್ಟೇಟ್ಸ್ಗೆ ನಾವು ಸಿಟಿಜನ್ಶಿಪ್ಪಲ್ಲಿ ಆಫರ್ ಮಾಡ್ತೀವಿ. ಬಟ್ ಯಾರಾಸ್ enemy countries are Concerned, policy is remained as same.
Sir, ಈಗ ವೀಸಾ ಮೂಲಕ ತಾವು ಐಡೆಂಟಿಫೈ ಮಾಡ್ತಾ ಇದ್ದೀರಿ ಎಷ್ಟು ಜನ ಇದ್ದಾರೆ ಅಂತ. ಅಕ್ರಮವಾಗಿ ಬಂದಿರೋರ ಬಗ್ಗೆ ಏನಾದರೂ ಕ್ರಮ ಪತ್ತೆಗೆ ಏನಾದರೂ?
ನೋಡಿ, ಅಕ್ರಮವಾಗಿ ಸಂಬಂಧಪಟ್ಟಂಗೆ ಈಗಾಗಲೇ ಬಾಂಗ್ಲಾದೇಶ್ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ನಾವು ಪೀರಿಯಡಕ್ಕಾಗಿ state intelligence, central I B ನಾವು ಎಲ್ಲ ತಪಾಸಣೆ ಮಾಡ್ತಾ ಇರ್ತೀವಿ. ನಾವು ಲಾಸ್ಟ್ ಟೈಮು ಸಹ ಒಂದು ನೇವಲ್ ಬೇಸ್ ಸಂಬಂಧಪಟ್ಟಂಗೆ ನಾವೆಲ್ಲರನ್ನೂ ಮಾಡಿದ್ವಿ. ಈಗಿನವರೆಗೂ ಯಾರು ಕಂಡು ಬಂದಿಲ್ಲ. ಆ ಥರ ಮಾಹಿತಿ ಇದ್ದರೆ ನಮ್ಗೆ ಕೊಡಿ.